ಮೊದಲನೇದಾಗಿ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಎಲ್ಲರಿಗೂ ತಿಳಿಸುತ್ತಾ, ಇವತ್ತು ನಮ್ಮ ಸ್ನೇಹಿತರು ಆತ್ಮೀಯರಾದಂಥ ಡಾಕ್ಟರ್ ಭೂತೇಶ್ ಅವರು ಒಂದು ಮಾರುತಿ ಮೆಡಿಕಲ್ ಮತ್ತು ಪೆಟ್ ಕ್ಲಿನಿಕ್ಕನ್ನು ಆರಂಭ ಮಾಡಿದ್ದಾರೆ. ನಿಜವಾಗ್ಲೂ ತುಂಬ ಸಂತೋಷ ಆಗ್ತದೆ. ಯಾಕೆಂದರೆ ಅವರು ಒಂದು ಸೇವೆ ಮಾಡಬೇಕು ಅಂತ ಒಂದು ದೃಷ್ಟಿ ಇಟ್ಕೊಂಡು ಈ ಒಂದು ವೃತ್ತಿಗೆ ಬಂದಿದ್ದಾರೆ. ಅದೇ ರೀತಿ ಒಳ್ಳೆ ವೈದ್ಯರು ಸಹ, ಯಾಕೆಂದರೆ ನಾನು ಸಹ ಸ- ಸಮೇತ ನಮ್ಮ ಒಂದು ಸಾಕು ನಾಯಿಯನ್ನು ಅವ್ರ ಹತ್ರ ತೋರಿಸಿದ್ದೀನಿ. ತುಂಬ ಅವ್ರ ಕೈಗುಣ ಚೆನ್ನಾಗಿದೆ. ಹಾಗಾಗಿ ಶಿರಾ ನಗರಕ್ಕೆ ಒಂದು ಅವಶ್ಯಕತೆ ಅವಶ್ಯಕತೆವಾಗಿ ಬೇಕಾಗಿತ್ತು. ಇಂಥ ಒಂದು ಕಾ ಈ ಕ್ಲಿನಿಕ್ ಓಪನ್ ಮಾಡಿರೋದಕ್ಕೆ ನಮಗೆಲ್ಲರಿಗೂ ಸಂತೋಷ ಆಗ್ತಿದೆ. ದಯಮಾಡಿ ಶಿರಾ ತಾಲೂಕಿನ ಹಾಗೂ ಶಿರಾ ನಗರದ ಎಲ್ಲ ಆ, ಪ್ರಾಣಿ ಪ್ರಿಯರು ಈ ಕ್ಲಿನಿಕನ್ನು ಸದುಪಯೋಗ ಪಡಿಸ್ಕೊಳ್ಬೇಕು, ಅವ್ರಿಗೆ ಒಂದು ಸೇವೆ ಮಾಡುವಂಥ ಅವಕಾಶವನ್ನು ಕಲ್ಪಿಸ್ಕೊಡ್ಬೇಕು ಅಂತ ಕೇಳ್ಕೊಂತ ತಮ್ಮೆಲ್ಲರಿಗೂ ಕೈ ಮುಗಿದು ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.
ಎಲ್ರಿಗೂ ನಮಸ್ಕಾರ. ಏನಿವತ್ತು ಹಬ್ಬದ ವಾತಾವರಣ, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಎಲ್ಲ ಸಮಸ್ತ ಸಿರಾ ನಾಗರಿಕರಿಗೂ ಮತ್ತು ಸಿರಾ ತಾಲೂಕಿನ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಹಾಗೆ ಇವತ್ತು ನೂತನವಾಗಿ ಏನು ಮಾರುತಿ ಮೆಡಿಕಲ್ಸ್ ಮತ್ತು ಕ್ಲಿನಿಕ್, ಪೆಟ್ಸ್ ಕ್ಲಿನಿಕ್. ಈಗ ನಾಯಿಗಳ ವಿಚಾರವಾಗಿ ಭಾಳ ಪ್ರಾ ಪ್ರಾಣಿ ಪ್ರಿಯರಿರ್ತಾರೆ. ಅದರಲ್ಲೂ ನಾನು ಒಬ್ಬ. ನಮ್ಮದು ಒಂದು ನಾಯಿ ಈ ಥರ ಪ್ರಾಬ್ಲಮ್ ಆಗಿದ್ದಾಗ ನಾನು ಭೂತೇಶ್ವರ ಹತ್ರ ತೋರಿಸಿದ್ದೆ. ತುಂಬ ಟ್ರೀಟ್ಮೆಂಟ್ ಕೊಟ್ಟರು. ಈಗಲೂ ನಾಯಿ ತುಂಬ ಚೆನ್ನಾಗಿದೆ. ಹಾಗಾಗಿ ನಾನು ಆಸೆಪಟ್ಟು ಇವತ್ತು ಓಪನ್ ಅಂತ ಹೇಳಿದ್ರು. ನಾನು ಬಂದು ಅವ್ರದ್ದು ಕ್ಲಿನಿಕ್ನ ಉದ್ಘಾಟನೆ ಮಾಡಿಸಿದ್ದೀವಿ. ಭಾಳ ಸಂತೋಷದ ವಿಚಾರ. ಇದು ಬಸ್ ಸ್ಟ್ಯಾಂಡ್ಗೆ ಹತ್ರ ಇರೋದ್ರಿಂದ ಜನಗಳಿಗೆ ಹತ್ರ ಆಗುತ್ತೆ. ಹಾಗೆ ಬರೀ ನಾಯಿಗಳು ಅಲ್ಲದೇ ರೈತರಿಗೂ ಸಹಾಯ ಆಗಬೇಕು ಅಂತಂದ್ಬಿಟ್ಟು ನಾನು ಕೇಳ್ಕೊಳ್ತೀನಿ. ಯಾಕೆಂದ್ರೆ ರೈತರು ಕುರಿಗಳು, ಕುರಿಗಾರರು ಇದ್ದಾರೆ, ಹಾಗೂ ಜಾನುವಾರುಗಳು ಏನು ನಮ್ಮ ತಾಲೂಕಿನಲ್ಲಿ ಅತಿ ಹೆಚ್ಚು ಆ, ರಾಸುಗಳಿದ್ದಾವೆ. ಅವುಗಳಿಗೂ ಅನುಕೂಲ ಆಗಲಿ. ಹತ್ರದಲ್ಲಿರ್ತಕ್ಕಂಥ ಬಸ್ ಸ್ಟ್ಯಾಂಡ್ಗೆ ಹತ್ರ ಇರೋದ್ರಿಂದ ಎಲ್ಲ ರೈತರಿಗೆ ಸ್ವಲ್ಪ ರಿಯಾಯಿತಿ ದರದಲ್ಲಿ ಆ, ಸೇವೆ ಸಲ್ಲಿಸಿದ್ರೆ ರೈತರಿಗೂ ಅನುಕೂಲ ಆಗ್ತದೆ. ಕೆಲವೊಂದು ಕಡೆಗೆ ನಮ್ಮ ಈ ತಾಲೂಕಿನಲ್ಲಿ ಮತ್ತು ಈ ನಗರದಲ್ಲಿ ಇರ್ತಕ್ಕಂಥ ಪ್ರಾಣಿಗಳಿಗೆ ಅನುಕೂಲ ಆಗಕ್ಕಂಥ ಕೆಲಸ ಮಾಡಲಿ, ಒಳ್ಳೆಯದಾಗಲಿ. ಭೂತೇಶ್ ಒಳ್ಳೆ ಸ್ನೇಹಜೀವಿ ಆತ, ಆ, ಒಳ್ಳೆ ಕೈಗುಣ ಇದೆ ಅಂತಂದ್ಬಿಟ್ಟು ಹೇಳಿದ್ರು ಬ್ರದರು. ಹೌದು, ಯಾಕೆಂದ್ರೆ ನಮ್ಮ ನಾಯಿಗೆ ಪ್ರಾಬ್ಲಮ್ ಆಗಿದ್ದಾಗಲೂ ಆತನೇ ಮಾಡಿದ್ದು, ಟ್ರೀಟ್ಮೆಂಟ್ ಕೊಟ್ಟರು, ಒಳ್ಳೆ ಚೆನ್ನಾಗಿದೆ. ಒಳ್ಳೆಯದಾಗಲಿ, ಶುಭವಾಗಲಿ ಎಲ್ಲ.
ಎಲ್ರಿಗೂ ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಭೂತೇಶ್ ಅಂತ. ಮೊದಲನೇದಾಗಿ ಶಿರಾ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈ ದಿನ ನಾವು ಸಂಕ್ರಾಂತಿ ಹಬ್ಬದ ದಿನ ಆ, ಮಾರುತಿ ಮೆಡಿಕಲ್ಸ್ ಆ್ಯಂಡ್ ಪೆಟ್ ಕ್ಲಿನಿಕನ್ನು ಶಿರಾನಗರದಲ್ಲಿ ನೂತನವಾಗಿ ಪ್ರಾರಂಭಿಸಿದ್ದೀವಿ. ಇದು ಅಡ್ರೆಸ್ ಬಂದುಬಿಟ್ಟು ರಂಗನಾಥ ಟಾಕೀಸ್ ಆಪೋಸಿಟ್ಟು, ಶ್ರೀರಂಗ ಕಾಂಪ್ಲೆಕ್ಸು ಹತ್ರ ಇದೆ. ಹಾಗೆ ಈ ಪೆಟ್ ಕ್ಲಿನಿಕ್ ಹಾಗೂ ಮತ್ತು ಮೆಡಿಕಲ್ಸ್ನ ಉದ್ಘಾಟನೆ ಮಾಡಿದಂತಹ ಸತ್ಯಪ್ರಕಾಶ್ ಅಣ್ಣವ್ರಿಗೂ ಮತ್ತು ಶಶಿಧರ್ ಅಣ್ಣವ್ರಿಗೂ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು.
ಆ, ಈ ಕ್ಲಿನಿಕ್ಕು ಟೈಮಿಂಗ್ಸು ಬೆಳಿಗ್ಗೆ ಸಂಜೆ ಐದೂವರೆಯಿಂದ ನೈಟ್ ಒಂಬತ್ತು ಗಂಟೆವರೆಗೂ ಇರುತ್ತೆ. ಸಂಜೆ ಮಾತ್ರ ಕ್ಲಿನಿಕ್ ಇರುತ್ತೆ. Day time full medical open ಇರುತ್ತೆ. ನಮ್ಮ ಮೆಡಿಕಲಲ್ಲಿ ಪಶುಗಳಿಗೆ ಮತ್ತು ನಾಯಿ ಬೆಕ್ಕುಗಳಿಗೆ, ಎಲ್ಲ ತರಹ ಪ್ರಾಣಿಗಳಿಗೂ, ಚಿಕ್ಕ ಪ್ರಾಣಿಯಿಂದ ಹಿಡಿದು ದೊಡ್ಡ ಪ್ರಾಣಿವರೆಗೂ ರಿಯಾಯಿತಿ ದರದಲ್ಲಿ ಉತ್ತಮವಾದ ಪಶು ಔಷಧಿಗಳು ದೊರೆಯುತ್ತವೆ. ರೈತರು ಇದರ ಲಾಭ ಸದುಪಯೋಗವನ್ನು ಪಡ್ಕೊಳ್ಳಿ ಅಂತ ಹೇಳಿ. ಹಾಗೆಯೇ ಸಂಜೆ ಟೈಮು ಕ್ಲಿನಿಕ್ ಓಪನ್ ಇರುತ್ತೆ. ಆ ಟೈಮಲ್ಲಿ ತಮ್ಮ ನಾಯಿ ಅಥವಾ ಬೆಕ್ಕುಗಳು ಹುಷಾರು ತಪ್ಪಿದ ಹುಷಾರು ತಪ್ಪಿದ್ದಲ್ಲಿ ಆ, ಬಂದು ಇಲ್ಲಿ ತೋರಿಸ್ಕೊಳ್ಳಿ ನಮ್ಮ ಹತ್ರ ಅಂತ ಹೇಳಿ.
ರಜಾ ದಿನಗಳಲ್ಲಿ.
ಆ- ಹಾಗೂ ರಜಾ ದಿನಗಳಲ್ಲೂ ಸಹ ಓಪನ್ ಇರುತ್ತೆ. ಆ, ಭಾನುವಾರ ಎಲ್ಲ ಫುಲ್ ಡೇ ಓಪನ್ ಇರುತ್ತೆ. ಆ, ಇದರ ಸಹು ಸದುಪಯೋಗ ಪಡಿಸ್ಕೊಳ್ಳಿ. ಹಾಗೂ ಮುಂದಿನ ದಿನಗಳಲ್ಲಿ ನಾವು ನಮ್ಮ ಮೆಡಿಕಲ್ ಇದರಲ್ಲಿ ಮಾರುತಿ ಹೆಸರಲ್ಲೇ ಪಶು ಆಹಾರ ಮತ್ತು ಮ್ಯಾಟು ಅಥವಾ ಮತ್ತೆ ಪಶುಸಂಗೋಪನೆಯಲ್ಲಿ ಏನೇನು ಪರಿಕರಗಳು ಬೇಕಾಗ್ತವೆ ಎಲ್ಲವನ್ನು ಮುಂದಿನ ದಿನಗಳಲ್ಲಿ ನಾವು ಆ, ತರಿಸ್ತೀವಿ. ಅದರ ಸದುಪಯೋಗಗಳು ಪಡ್ಕೊಳ್ಳಿ ಅಂತೇಳಿ. ಹಾಗೂ ಮತ್ತು ಇನ್ನೊಂದೇನೆಂದರೆ, ನಾವು ಸರ್ಜರಿ ಆ್ಯಂಡ್ ರೇಡಿಯಾಲಜಿ ವಿಷಯದಲ್ಲಿ ಉನ್ನತ ವ್ಯಾಸಂಗ ಮಾಡಿರೋದ್ರಿಂದ ತೋ ಒಳ್ಳೆ ಪ್ರಾ ಪ್ರಾಣಿಗಳಿಗೆ ಒಂದು ಉತ್ತಮ ಚಿಕಿತ್ಸೆ ಕೊಡುವಲ್ಲಿ ಯಶ ಯಶಸ್ವಿಗೊಳಿಸ್ಬೋದು ಅಂತೇಳಿ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಅದು ನೀವೇ ಹಾಕ್ರಿ ಎಲ್ಲದಕ್ಕೆ.
ಲಾಭ ಬರಲಿ, ಚೆನ್ನಾಗಿ ಆಗು. ಹಂಗೆ ನಿಮ್ಮ ಕಡೆಯಿಂದ ರೈತರಿಗೂ ಸಹಾಯ ಆಗಲಿ.
ಎಲ್ರಿಗೂ ನಮಸ್ಕಾರ. ತಾಲೂಕಿನ ಎಲ್ಲ ಸಮಸ್ತ ನಾಗರಿಕರಿಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಇಂದು ನಮ್ಮ ಅಳಿಯ ಆಗಬೇಕು ಡಾಕ್ಟರ್ ಭೂತೇಶ್ ಅಂತ ಹೇಳಿ ಇವತ್ತು ಶಿರಾ ನಗರದಲ್ಲಿ ಶ್ರೀ ರಂಗ ಕಾಂಪ್ಲೆಕ್ಸ್ ಅಂದರೆ ರಂಗನಾಥ ಟಾಕೀಸ್ ಎದುರುಗಡೆ ಇವತ್ತೊಂದು ಪೆಟ್ಸ್ ಕ್ಲಿನಿಕ್ಕು ಹಾಗೂ ಮಾರುತಿ ಮೆಡಿಕಲ್ ಸ್ಟೋರನ್ನು ಪ್ರಾರಂಭ ಮಾಡಿದ್ದಾರೆ. ಅವ್ರಿಗೆ ಒಳ್ಳೆಯದಾಗಲಿ. ಇದೇ ರೀತಿ ಇನ್ನು ನಮ್ಮ ನಾಗರಿಕ ಪಶು ಸಂಗೋಪನೆ ಪಶುಗಳನ್ನು ಸಾಕ್ತಾ ಇರ್ತಕ್ಕಂಥವರು ಇದನ್ನು ಒಳ್ಳೆಯ ರೀತಿಯಲ್ಲಿ ಅದನ್ನು ಅವರು ಉಪಯೋಗಿಸ್ಕೊಂಡು ಒಳ್ಳೆಯ ರೀತಿಯಲ್ಲಿ ಇಲ್ಲಿ ನಮ್ಮ ಕ್ಲಿನಿಕ್ಕು ಹಾಗೂ ಪ ಪಕ್ಕದಲ್ಲೇ ಮೆಡಿಕಲ್ ಸ್ಟೋರ್ ಇರೋದ್ರಿಂದ ಮೆಡಿಕಲ್ ಸ್ಟೋರಲ್ಲಿ ಗುಣಮಟ್ಟದ ಎಲ್ಲ ಎಲ್ಲ ರೋಗಗಳಿಗೂ ಟ್ಯಾಬ್ಲೆಟ್ಸ್ ಆಗಲಿ, ಟಾನಿಕ್ ಆಗಲಿ ಎಲ್ಲ ಸಿಗುತ್ತೆ. ಮುಂದಿನ ದಿನಗಳಲ್ಲಿ ಕೌ ಮ್ಯಾಟು ಹಾಗೂ ಪಶು ಆಹಾರವನ್ನು ಸಹ ನಾವು ಮಾಡಬೇಕು ಅಂದ್ಕೊಂಡಿದ್ದೀವಿ. ಆ ಆ ಒಂದು ಎಲ್ಲ ರೀತಿಯಲ್ಲಿ ಒಳ್ಳೆಯ ಪಶು ಆಹಾರವನ್ನು ನಾವು ಜನರಿಗೆ ತಲುಪಿಸ್ಬೇಕು. ಒಳ್ಳೆಯ ಪಶು ಆಹಾರವನ್ನು ನೀಡಿ ಪ ಪಶುಗಳಿಗೆ ಒಂದು ಪಶು ಸಂಗೋಪನೆ ವಿಚಾರವಾಗಿ ಶಿರಾದಲ್ಲಿ ಒಳ್ಳೆಯ ಉನ್ನತ ಮಟ್ಟಕ್ಕೆ ನಮ್ಮ ರೈತರು ಹೋಗ್ಬೇಕು ಅಂತ ಹೇಳಿ ಈ ಮೂಲಕ ಕೇಳ್ಕೊಳ್ತಾ ಅವ್ರಿಗೆ ಮತ್ತೊಮ್ಮೆ ಶುಭ ಹಾರೈಸ್ತಾ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಎಲ್ಲರಿಗೂ ಕೋರ್ತಾ ಈ ಒಂದು ಮಾತನ್ನು ಮುಗಿಸ್ತಾ ಇದ್ದೀನಿ.
ನಮ್ಮ ಭೂತೇಶ್ ಗೌಡರು, ನಮ್ಮ ಸೋಮಣ್ಣವರ ಸಂಬಂಧಿಕರು ಈ ದಿನ ಒಂದು ಪಶು ಮತ್ತು ಪ್ರಾಣಿಗಳಿಗೆ ಮತ್ತು ಕುರಿ, ಮೇಕೆ ಎಲ್ಲ ಇವು ಇವುಗಳಿಗೆ ಉತ್ತಮವಾದಂಥ ಚಿಕಿತ್ಸೆ ಮತ್ತು ಔಷಧೋಪಚಾರ ಎಲ್ಲ ದೊರೆಸ್ತಕ್ಕಂಥ ಮತ್ತು ಪೆಟ್ ಕ್ಲಿನಿಕ್ ಕೂಡ ಮಾಡಿರ್ತಕ್ಕಂಥ ಈ ಸಂದರ್ಭದಲ್ಲಿ ಅವರಿಗೆ ಶುಭ ಹಾರೈಸ್ತೀವಿ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈ ತಾಲೂಕಿನ ಎಲ್ಲ ಗ್ರಾಮೀಣ ಜನತೆಗೆ ನಮ್ಮ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಕೊಡ್ತಾ ಈ ಒಂದು ಇವರ ಈ ಪ್ರಯತ್ನ ಅತ್ಯಂತ ಯಶಸ್ವಿಯಾಗಿ ಈ ತಾಲೂಕಿನ ಜನತೆಗೆ ಇವರ ಸೌಲಭ್ಯ ದೊರಕಲಿ ಅಂತೇಳಿ ನಾನಾದರೂ ಕೂಡ ಶುಭ ಹಾರೈಸ್ತೀನಿ.
ಜೀನಿ ಪರಿಶುದ್ಧ ನೀರು ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ. ಸೂಪರ್ ಮಾರ್ಕೆಟ್, ಹೋಟೆಲ್, ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ. ಈ ಕೂಡಲೇ ಸಂಪರ್ಕಿಸಿ ಏಳು ಆರು ಎರಡು ನಾಲ್ಕು ಒಂಬತ್ತು ಮೂರು ಒಂದು ಒಂದು ಆರು ಆರು.